ಭತ್ತದ ಬೆಳೆಗೆ ರೋಗಗಳು ಬರದಂತೆ ಕ್ರಮ. ಸಾವಿರಾರು ಹೆಕ್ಟೇರ್ ಪ್ರದೇಶ ಭತ್ತದ ಬೆಳೆಗೆ ಡ್ರೋನ್ ಮುಖಾಂತರ ಔಷಧಿ ಸಿಂಪರಣೆ, ಡ್ರೋನ್ ಉಪಯೋಗದ ಪ್ರಾತ್ಯಕ್ಷತೆ. ರೈತಾಪಿ ವರ್ಗಕ್ಕೆ ಆಪದ್ಬಾಂಧವ ಡ್ರೋನ್. ದ್ರೋಣಾಚಾರ್ಯರಂತೆ ಸಾಧಿಸುವ ಗುರಿ ಈ ಡ್ರೋನ್ ತಂತ್ರಜ್ಞಾನ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ವಿರೂಪಾಕ್ಷಪುರ ಹೋಬಳಿಯ ಇಗ್ಗಲೂರು ಗ್ರಾಮದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಚಂದೂರಾಯನಹಳ್ಳಿ ಮಾಗಡಿ ಹಾಗೂ ಕೃಷಿ ಇಲಾಖೆ ಚನ್ನಪಟ್ಟಣ ಇವರ ಸಹಯೋಗದಲ್ಲಿ ಕೇಂದ್ರ ಸರ್ಕಾರದ ಕೃಷಿಯಲ್ಲಿ ಡ್ರೋನ್ ಬಳಕೆಯ ಪ್ರಾತ್ಯಕ್ಷತೆ ನಡೆಸಲಾಯಿತು. ತಾಲೂಕಿನಲ್ಲಿ ಬರೋಬ್ಬರಿ 1400 ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಬೆಳೆಯಲಾಗುತ್ತಿದೆ. ಭತ್ತದ ಬೆಳೆಯಲ್ಲಿ ಎದುರಾಗುತ್ತಿರುವ ಕಾಂಡಕೊರಕ, ಎಲೆ ಸುರುಳಿ ಹುಳು, ತುಕ್ಕು ರೋಗ, ತೆನೆ ತಿಗಣಿ ಬಾಧೆಗಳ ನಿವಾರಣೆಗೆ ಪೋಷಕಾಂಶಗಳ ಸಿಂಪರಣೆಯನ್ನು ಡ್ರೋನ್ ಮೂಲಕ ಪ್ರಾತ್ಯಕ್ಷತೆಯನ್ನು ರೈತರಿಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ಬೇಸಾಯ ಶಾಸ್ತ್ರ ವಿಜ್ಞಾನಿ ಡಾಕ್ಟರ್ ಪ್ರಮೋದ್, ಚನ್ನಪಟ್ಟಣ ಸಹಾಯಕ ಕೃಷಿ ನಿರ್ದೇಶಕರಾದ ಅಪರ್ಣ ಹಾಗೂ ಹಲವಾರು ಮಂದಿ ರೈತಾಪಿ ವರ್ಗ ಹಾಜರಿದ್ದರು.
ಅವ್ರು ನೋಡ್ತಾರೆ GPS ಅಲ್ಲಿ ಕಾಣಿಸ್ತಿದಲ್ಲ ಅವ್ರಿಗೆ. ಈಗ ಅಲ್ಲಿ ಒಂದು 2 ಅಡಿ ಗ್ಯಾಪ್ ಬಿಟ್ರು ಅದಕ್ಕೂ ಹೋಯ್ತದೆ, ಗಾಳಿ ಪಡ್ತೈತೆ ಔಷಧಿ.
ಅಲ್ಲಿ ಇದು ಬೇರೆ ಇದೆ ಸರ್, ರೇಷ್ಮೆ ಕಡ್ಡಿ.
ರೇಷ್ಮೆ ಈ ಕಡೆ ಇರೋದು, ಅಲ್ಲಿ ಗ್ಯಾಪ್ ಇದೆ. ಅದನ್ನು ಹಿಂದಕ್ಕೆ ಹಿಂದಕ್ಕೆ ಹಾಕಿರೋದು ಅವರು.
ಒಂದ್ ಪಾತಿ ಗ್ಯಾಪ್ ಕೊಡ್ತಾವ್ರ ಕಣ್ಬಿಡಿ. ಏ ಇಲ್ಲ, ಒಂದ್ ಪಾತಿ ಗ್ಯಾಪ್ ಐತೆ.